ಭಗವಂತ ಏನು ನಮಗೆ ಕೊಟ್ಟಾನಲ್ಲ ಸಿರಿ ಸಂಪತ್ತು, ಅಷ್ಟರೊಳಗನ ಆನಂದ ಪಡಬೇಕು, ಸಂತೋಷ ಪಡಬೇಕು, ಸಂತೃಪ್ತಿ ಹೊಂದಿ ನೂರು ವರ್ಷ ಏನು ಮಾಡೋದು? ಸಂತೋಷದಿಂದ ಬಾಳಿ ಬದುಕಿ ಹೋಗೋದು. ಅತಿಯಾಗಿ ಯಾವುದನ್ನು ಅಪೇಕ್ಷೆ ಪಡಬಾರದು. ಪಟ್ಟೇವಿ ಅಂದ್ರೆ ಜೀವನ ನಾಶ ಆಗ್ತದ. ಹ್ಯಾಗ ನಾಶ ಆಗ್ತದಂತ ಕೇಳಿದ್ರೆ, ಒಬ್ಬ ಮನುಷ್ಯ ಹಾದಿ ಹಿಡ್ಕೊಂಡು ಹೊರಟಿದ್ದ, ಯಾವುದೋ ತನ್ನ ಕೆಲಸಕ್ಕೆ ಹೊರಟಿದ್ದ. ಹಾದಿ ಪಕ್ಕದೊಳಗೊಂದು ಮಾವಿನ ಮರ ಬೆಳೆದು ನಿಂತಿತ್ತು. ಅದು ತನ್ನ ಮೈತುಂಬ ಹಣ್ಣು ಬಿಟ್ಟಿತ್ತು. ಇವ ಏನು ಹಾದಿ ಹಿಡ್ಕೊಂಡು ಹೊರಟಿದ್ನಲ್ಲ, ಇವನ ನೆದರ ಇವನ ದೃಷ್ಟಿ ಆ ಮಾವಿನ ಮರದ ಮೇಲೆ ಬಿತ್ತು. ಅವಾಗ ಅನಿಸಿತವನಿಗೆ, ಸಾವಿರಾರು ಹಣ್ಣುಗಳನ್ನು ಈ ಮರ ಬಿಟ್ಟದ, ಆದ್ರ ಯಾರ ದೃಷ್ಟಿನೂ ಈ ಮರದ ಮೇಲೆ ಬಿದ್ದಿಲ್ಲ, ಅದಕ್ಕೆ ಹಣ್ಣು ಉಳ್ದಾವು ಮರದಾಗ. ಆಕಸ್ಮಿಕ ನನಕ್ಕಿಂತ ಮೊದಲು ಯಾರಾದರೂ ನೋಡಿದ್ರ ಒಂದು ಹಣ್ಣು ಉಳಿತಿರ್ಲಿಲ್ಲ ಮರದೊಳಗ. ಅದಕ್ಕೆ ಇನ್ನೊಬ್ಬರು ನೋಡೋಕ್ಕಿಂತ ಮೊದಲ ನನ್ನ ದೃಷ್ಟಿ ಬಿದ್ದೈತೆ ಅಂತ ಬಳಿಕ ಈ ಹಣ್ಣುಗಳನ್ನು ಬಿಡಬಾರ್ದಂತ ಅನಿಸಿತು. ಅವಾಗ ಏನು ಮಾಡಿದವ, ಮರ ಏರಿ ಹಣ್ಣುಗಳನ್ನು ಹರಿಬೇಕು, ಒಯ್ದು ಮಾರ್ಕೆಟ್ದೊಳಗೆ ಮಾರಬೇಕು, ಸಂಪತ್ತು ಬರ್ತದ, ನನ್ನ ಬದುಕು ಶ್ರೀಮಂತ ಆಗ್ತದಲ್ಲ ಅಂತ ಭಾವಿಸಿಕೊಂಡು ಹಿಂದೆ ಮುಂದೆ ಏನು ವಿಚಾರ ಮಾಡಲಿಲ್ಲ, ಮರ ಏರೇ ಬಿಟ್ಟ. ಏರಿ ಹಣ್ಣುಗಳನ್ನು ಹರಿಯಾವ ಕೆಳಗ ಚೆಲ್ಲಾವ, ಹರಿಯಾವ ಕೆಳಗ ಚೆಲ್ಲಾವ. ಕೊನೆಗೆ ಮರದೊಳಗಿರುವಂತಹ ಎಲ್ಲ ಹಣ್ಣುಗಳನ್ನು ಹರಿದು ಕೆಳಗ ಒಗದ. ಕೆಳಗ ಹಣ್ಣಿನ ರಾಶಿ ಬಿದ್ದಿತ್ತು. ಇವ ಎಷ್ಟು ಎತ್ತರ ಇದ್ನಲ್ಲ, ಇವನಷ್ಟು ಎತ್ತರ ಹಣ್ಣಿನ ರಾಶಿ ಬಿದ್ದದ. ಕೆಳಗಿಳಿದು ಚೀಲದೊಳಗೆ ತುಂಬಿಕೊಂಡು ಒಯ್ದು ಮಾರಿ ಬಿಟ್ಟಿದ್ದ ಅಂದ್ರ ಬದುಕು ಶ್ರೀಮಂತ ಆಗ್ತಿತ್ತು. ಹಂಗ ಮಾಡಲಿಲ್ಲ. ಎಲ್ಲ ಹರಿದ ಬಳಿಕ ಕೆಳಗ ಹಣ್ಣಿನ ರಾಶಿ ಬಿದ್ದರೂ ಸಹಿತ ಕೆಳಗ ನೋಡುವಲ್ಲಿವ, ತುತ್ತ ತುದಿ ಮ್ಯಾಲ ಒಂದ ಒಂದು ಹಣ್ಣು ಉಳಿದಿತ್ತು ಮರದಾಗ. ಲಕ್ಷ್ಯ ಬಾಳಿದ್ದದ್ರ ಕಡೆಗೆಲ್ಲ, ಒಂದ್ರ ಮ್ಯಾಲ ಅದನ್ನೆದರ. ಅವಾಗ ಅದ ಒಂದು ಹರಿಬೇಕಂತ ದುರಾಸೆಗೆ ಬಿದ್ದ.
ಆವಾಗ ಮರ ಹಿಳೀತದು ಮರ, ನೋಡು ನೀನು ಇಷ್ಟೆಲ್ಲ ಹಣ್ಣುಗಳನ್ನು ಹರಿದು ಕೆಳಗೆ ಚೆಲ್ಲಿದಿ, ರಾಶಿ ರಾಶಿ ಬಿದ್ದದ ಕೆಳಗ, ಅದಕ್ಕೆ ನೀನು ಕೆಳಗೆ ನೋಡೋದು ಕಲಿಯೋ, ಮ್ಯಾಲ ನೋಡಬೇಡ ಅಂತದು ಮರ. ಇವ ಮನುಷ್ಯರ ಮಾತ ಕೇಳೋದಲ್ಲ, ಮರದ ಮಾತು ಕೇಳ್ತಾನ. ಇವ ಅಂದ, ಇಷ್ಟೆಲ್ಲ ಹರಿದೇನಿ ಅಂದ ಬಳಿಕ ಅದನ್ನರ ಯಾಕೆ ಬಿಡ್ಲಿ ಅಂದ. ಅವಾಗ ಮರ ಹೇಳಿತು, ನೋಡು ನೀ ಎದರ ಸಲುವಾಗಿ ಹರಿದಿದಿ? ನಿನ್ನ ಸ್ವಾರ್ಥದ ಸಲುವಾಗಿ, ಮಡದಿಗೆ ಬೇಕು, ಮಕ್ಕಳಿಗೆ ಬೇಕು, ಬಂಧು ಬಾಂಧವರಿಗೆ ಬೇಕು ಅನ್ನುವಂಥ ದುರಾಸೆ ಇಟ್ಟುಕೊಂಡು ಇಷ್ಟೆಲ್ಲ ಹಣ್ಣು ಹರಿದು ಚೆಲ್ಲಿದೆಲ್ಲ. ನಿನಗ ಹೆಂಗ ಬಂಧು ಬಳಗ ಅಂತ ಅದಾರಲ್ಲ, ಹಂಗ ನನಗೂ ಬಂಧು ಬಳಗ ಅದಾರ. ಅದು ಮರ ಹೇಳಾಕತ್ಯದ, ನನಗೂ ಬಂಧು ಬಾಂಧವ್ರು ಅದಾರ. ನಿನಗೆ ಹೆಂಗ ಊರಾಗಿರ್ತಾರ, ನನಗೂ ಹಂಗ ಅದಾರ. ನನ್ನ ಬಂಧು ಬಾಂಧವರು ಯಾರು ಅಂತ ಕೇಳಿದ್ರೆ ಹಕ್ಕಿ ಪಕ್ಷಿಗಳು ನನ್ನನ್ನು ಅರಸಿಕೊಂಡು ಬರುತ್ತಾವು. ಈ ಮರ ಒಂದಿಷ್ಟು ನೆರಳು ಕೊಟ್ಟೀತಲ್ಲ, ನಮಗೂ ತಿನ್ನಾಕ ಒಂದೆರಡು ಹಣ್ಣು ಕೊಟ್ಟೀತಲ್ಲ ಅಂತ ತಿಳ್ಕೊಂಡು ನನ್ನನ್ನು ಹುಡುಕ್ಯಾಡಿಕೊಂಡು ನನ್ನ ಬಳಿ ಬರ್ತಾವು. ಅದಕ್ಕೆ ನನ್ನ ಬಂಧು ಬಾಂಧವರು ಹಕ್ಕಿ ಪಕ್ಷಿಗಳು. ಇಷ್ಟೆಲ್ಲ ಹಣ್ಣು ಹರಿದಿದಿ, ಇರುದ ಒಂದು ಹಣ್ಣು ತುತ್ತ ತುದಿ ಮ್ಯಾಲ, ಇದು ಒಂದು ಬಿಟ್ಟು ಬಿಡು, ನಿನಗೆ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ ಅಂತದು ಮರ. ಯಾಕ ಇದು ಒಂದರ ನಾನು ಹಕ್ಕಿ ಪಕ್ಷಿಗಳಿಗೆ ಕೊಟ್ಟು ಉಪಕಾರ ಮಾಡ್ತೀನಿ, ಇದು ಒಂದು ದಯಮಾಡಿ ಹರಿಬೇಡ ಅಂತ ಪರಿ ಪರಿಯಾಗಿ ಬೇಡ್ಕೊಂತದು ಮರ. ಇವ ಕೇಳಲಿಲ್ಲ. ಇವ ಅಂದ, ಇಷ್ಟೆಲ್ಲ ಹರಿದಿನಂದ ಬಳಿಕ ಯಾರಾದರೂ ಹಾದಿಕಾರರು ಹೋಗೋರು ನೋಡಿದ್ರೆ ಯಾವನೋ ಒಬ್ಬ ಮನುಷ್ಯ ಇಷ್ಟೆಲ್ಲ ಹಣ್ಣು ಹರಿದು ಹೋಗ್ಯಾನ, ಇದು ಒಂದು ಹರಿಲಾರದಕ್ಕೆ ಬಿಟ್ಟ ನೋಡ ಅಂತ ಅಂತಾರ ಜನ. ನಾ ಯಾಕೆ ಅನಸ್ಕೊಳ್ಳಿ, ಅದು ಒಂದು ಹರಿದ ತೀರ್ತೀನಿ ಅಂದ. ಅವಾಗ ಮರ ಹೇಳಿತು, ನಾ ಹೇಳುವಷ್ಟು ಹೇಳಿನಿ, ಕೇಳೋದು ಬಿಡೋದು ನಿನಗೆ ಬಿಟ್ಟಿದ್ದು, ಆದ್ರೆ ಒಂದು ತಿಳ್ಕೊ, ಈಗೇನು ಅದು ಒಂದು ಹರಿಬೇಕಂತ ನಿಶ್ಚಯ ಮಾಡಿದೆಲ್ಲ, ಆದ್ರೆ ನೀನು ತಿಳ್ಕೊಂಡು ಹರಿ. ಈಗ ಇಟ್ಟೊತ್ತನ ಹಣ್ಣುಗಳನ್ನು ಹರಿದಿದೆಲ್ಲ, ಆವಾಗ ನಾನು ಕೆಳಗ ಬಲಿಷ್ಠ ಇದ್ದೀನಿ, ನನ್ನ ರೆಂಬೆ ಕೊಂಬೆಗಳು ಭಾಳ ಬಲಿಷ್ಠದವು, ನೀ ಹರಿದಿದಿ. ಆದ್ರೆ ಈಗ ಆ ಹಣ್ಣು ಹರಿಬೇಕಾಗಿತ್ತಂದ್ರೆ ಭಾಳ ಎಚ್ಚರದಿಂದ ಹರಿಬೇಕು ನೀನು. ಯಾಕ ಕೆಳಗಿದ್ದಂಗ ನಾ ಮ್ಯಾಲಿಲ್ಲ, ಅದು ಮರ ಅಂತದ ಕೆಳಗೆ ಹೆಂಗಿದ್ನೆಲ್ಲ ದಷ್ಟ ಪುಷ್ಟ, ಹಂಗ ಮ್ಯಾಲಿಲ್ಲ ನಾನೀಗ. ತೆಳುವಾದ ರೆಂಬೆ ಕೊಂಬೆಗಳದಾವು, ನೀನದಿದಿ ಅರವತ್ತೆಪ್ಪತ್ತು ಕೆ ಜಿ, ನಿನ್ನ ಭಾರ ತಾಳಕ್ಕಾಗೋದಿಲ್ಲ, ನೋಡು ಬಿಡು, ಹರಿದ ತೀರ್ತೀನಿ ಅಂದ್ರೆ ಎಚ್ಚರದಿಂದ ಹರಿ ಅಂತ ಮರ ಹೇಳಿತು.
ಇಷ್ಟೆಲ್ಲ ಹಣ್ಣು ಹರಿದು ಒಗದೀನಿ, ನನಗೆ ಹರಿಯೋದು ಹೇಳ್ತೀಯಾ ನೀನು ಅಂದ ಮರಕ್ಕ. ನನಗೆ ಪಾಠ ಹೇಳಕ್ಕೆ ಬಂದಿದ್ಯಾ ನೀನು? ನೋಡು ಹೆಂಗೆ ಹರಿತೀನಿ ಅನ್ನೋದು ಒಂದಿಷ್ಟು ನೋಡಂದ ಮರಕ್ಕ. ಆಯ್ತು, ನಾನು ನೋಡ್ತೀನಿ, ನೀ ಹರಿದರ ಹರಿ ಅಂತ ಮರ ಹೇಳಿತು. ಮತ್ತ ನಾಲ್ಕಾರು ಹೆಜ್ಜೆ ಮ್ಯಾಲ ಏರಿದ. ಕೆಳಗಿದ್ದಂಗೆ ಮ್ಯಾಲ ಇರ್ತದನ ಮರ. ರೆಂಬೆ ಕೊಂಬೆಗಳು ಬಲಿಷ್ಠ ಇರುವುದಿಲ್ಲ, ಶಕ್ತಿ ಭರಿತ ಇರುವುದಿಲ್ಲ, ತೆಳುವಾದ ರೆಂಬೆ ಕೊಂಬೆಗಳಿದ್ದವು. ಆಗ ಏರ್ಕೋತ ಏರ್ಕೋತ ಮ್ಯಾಲ ಹೋದ. ಅದು ಮರ ಗಾಳಿಗೆ ಹೊಯ್ದಾಡಕತ್ತಿ ರೆಂಬೆ ಕೊಂಬೆಗಳು. ಇವನು ಹೊಯ್ದಾಡಕತ್ತಿದಲ್ಲಿ. ಆವಾಗ ಸಂಶಯ ಬರಕತ್ತು, ಏನು ಹರಿತೀನೋ ಏನೋ ಹಂಗೆ ಬೀಳ್ತೀನೋ, ಹರಿತೀನೋ ಹಂಗೆ ಬೀಳ್ತೀನೋ ಅನ್ನೋಗೊಡ್ದ ನನ್ನ ಪ್ರಯತ್ನ ಪಟ್ಟು ಹಣ್ಣಿಗೆ ಕೈ ಹಾಕೇ ಬಿಟ್ಟ. ಸಂತೋಷ ಆಗಿತ್ತು, ಹರಿದ್ನೆಲ್ಲ ಅಂತ ತಿಳ್ಕೊಂಡು ಹಣ್ಣು ಕೈಗೆ ಸಿಕ್ಕಿತ್ತು, ಟೊಂಗಿ ಮುರಿದಿತ್ತು. ಹಣ್ಣಿನ ರಾಶಿ ಮ್ಯಾಲ ಕೆಳಗೆ ಬಂದು ಬಿದ್ದ. ಮೊದಲು ಏರುವಾಗ ಏನು ಅನ್ಕೊಂಡ ಏರ್ಯಾನ? ಶ್ರೀಮಂತ ಆಗ್ಬೇಕಂತ ಏರ್ಯಾನ. ಈಗ ಶ್ರೀಮಂತ ಆಗಿ ಬೀಳಲಿಲ್ಲ, ಕೆಳಗ ಹೆಣ ಆಗಿ ಬಿದ್ದಿದ್ದ ಒಂದು ಕ್ಷಣದೊಳಗ. ಅದಕ್ಕೆ ಅತಿ ಆಸೆ ಏನು ಮಾಡ್ತದ? ಗತಿಗೆಡಿಸ್ತದ, ಜೀವನವನ್ನೇ ಸರ್ವನಾಶ ಮಾಡ್ತದ. ಅದು ಒಂದು ಬಿಟ್ಟಿದ್ರೆ ಏನಾಗತ್ತಿತ್ತು? ಏನಾರ ಆಗತ್ತಿತ್ತು ಏನು? ಸಂಪತ್ತು ಕೊರತೆ ಆಗತ್ತಿತ್ತೇನು? ಅದಕ್ಕೆ ಮನಸ್ಸು ಕೇಳುವುದಿಲ್ಲದು. ಬುದ್ಧಿಯೊಳಗ ಮನಸ್ಸನ್ನು ಹಿಡಿದಿಟ್ಕೋಬೇಕೇ ವಿನಃ ಮನಸ್ಸಿನೊಳಗೆ ಬುದ್ಧಿ ಕೊಟ್ಟೇವಿ ಅಂದ್ರೆ ಮನುಷ್ಯನ ಜೀವನವನ್ನು ಮನಸ್ಸು ಕೆಡಿಸ್ತದ, ನಾಶ ಮಾಡ್ತದ.